ಇವಾಗ ಶಾಪ್ಗೆ ಹೋಗಿ ಬಂದೆ. ಶಾಪಿಗೆ ಹೋಗಿ ಬರುವಾಗ ಏನೆಲ್ಲ ಐಟಮ್ ತಂದೆ ಅಂತ ತೋರಿಸ್ತೇನೆ ನಿಮಗೆ. ನೀವು ನೋಡ್ತಾ ಇರ್ಬೋದು, ಮಾರ್ಕೆಟಿಂದ ಬರುವಾಗ ಇಷ್ಟೆಲ್ಲ ಐಟಮ್ ತಗೊಂಡು ಬಂದೆ. ನಾನಂದರೆ ಬ್ಲ್ಯಾಕ್ ಟೀ ಮಾಡೋದು ಕೆಟಲಲ್ಲಿ, ಕೆಟಲಲ್ಲಿ ಈಸಿ ಆಗುತ್ತೆ. ಮಾಡಿ ಸಕ್ಕರೆ ಚಾವುಡಿ ಹಾಕಿ ಮಿಕ್ಸ್ ಮಾಡಿ ಬಿಸಿ ನೀರು ಹಾಕಿ ಕಲಸಿ ಕುಡಿದ್ರೆ ಆಯಿತು ಬ್ಲ್ಯಾಕ್ ಟೀಯನ್ನು. ಹೌದು, ಇಲ್ಲಿ ನಮ್ಮ ಫ್ರೆಂಡ್ ಯಾರು ಗುಲಾಬ್ ಜಾಮೂನ್ ಇಟ್ಟು ಹೋಗಿದ್ದಾರೆ. ನಮಗೆ ಏನಾದರೂ ತಿಂಡಿ ನಮ್ಮ ಹತ್ರ ಸ್ಪೆಷಲ್ ಏನಾದರೂ ಇದ್ದರೆ ಈ ಥರ ಡಬ್ಬದಲ್ಲಿ ಹಾಕಿ ನಾವು ಇಡ್ತೇವೆ. ಯಾರು ಬೇಕಾದರೂ ತಗೊಂಡು ತಿನ್ಬೋದು. ತಗೊಂಡು ಆಯಿತು. ಇದು ಇದನ್ನೊಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ತಾ ಇದ್ದೇನೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಇವಾಗ ಶಾಪ್ಗೆ ಹೋಗಿ ಬಂದೆ. ಶಾಪಿಗೆ ಹೋಗಿ ಬರುವಾಗ ಏನೆಲ್ಲ ಐಟಮ್ ತಂದೆ ಅಂತ ತೋರಿಸ್ತೇನೆ ನಿಮಗೆ. ಜಿ ಆರ್ ಬಿ ಅವರ ಸೋನ್ ಪಾಪುಡಿ, ಕರಿಬೇವು ಸೊಪ್ಪು, chicken gizzard packet, tomato, mixture packet, apple, ಇಂಗುಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ತೆಂಗಿನ ತುರಿ, ಉಪ್ಪು, ಹಾಗಲಕಾಯಿ, ಬನಾನಾ ಚಿಪ್ಸ್, ಕಿವಿ ಹಣ್ಣು, ಮುಳ್ಳು ಸೌತೆಕಾಯಿ ಮತ್ತು ಹಲಸಂಡೆ. ನೀವು ನೋಡ್ತಾ ಇರ್ಬೋದು, ಮಾರ್ಕೆಟಿಂದ ಬರುವಾಗ ಇಷ್ಟೆಲ್ಲ ಐಟಮ್ ತಗೊಂಡು ಬಂದೆ. Hi friends, welcome back to our YouTube channel. ನಾನು ಇವಾಗ ಜಸ್ಟ್ ಡ್ಯೂಟಿಯಿಂದ ಬಂದೆ ಅಷ್ಟೇ. ಮಾರ್ನಿಂಗ್ ಶಿಫ್ಟ್ ನಡೀತೈತೆ ನನಗೆ. ಇವಾಗ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಟೀ ಕುಡಿಲಿಕ್ಕೆ ಅಂದರೆ ಬಂದೆ. ಟೀ ಅಂದರೆ ನಾನು ಬ್ಲ್ಯಾಕ್ ಟೀ ಕುಡಿಯೋದು, ಟೀ ಎಲ್ಲ ಕುಡಿಯಲ್ಲ ಜಾಸ್ತಿಯಾಗಿ, ಮಿಲ್ಕ್ ಟೀ ಕುಡಿಯಲ್ಲ, ಬ್ಲ್ಯಾಕ್ ಟೀ ಕುಡಿಯೋದು. ಹಾಗಾಗಿ ನಾನಂದರೆ ಬ್ಲ್ಯಾಕ್ ಟೀ ಮಾಡೋದು ಕೆಟಲಲ್ಲಿ, ಕೆಟಲಲ್ಲಿ ಈಸಿ ಆಗುತ್ತೆ. ಮಾಡಿ ಸಕ್ಕರೆ ಚಾವುಡಿ ಹಾಕಿ ಮಿಕ್ಸ್ ಮಾಡಿ ಬಿಸಿ ನೀರು ಹಾಕಿ ಕಲಸಿ ಕುಡಿದ್ರೆ ಆಯಿತು ಬ್ಲ್ಯಾಕ್ ಟೀಯನ್ನು. ನಾನು ಅದೇ ಮೆಥಡಲ್ಲಿ ಮಾಡೋದು. ಮತ್ತು ಬ್ಲ್ಯಾಕ್ ಟೀ ಜೊತೆಗೆ ಇವತ್ತು ಸ್ನ್ಯಾಕ್ಸ್ ಬಟರ್ ಇದೆ, ಬೆಣ್ಣೆ ಬಟರ್. ನಾನು ಊರಿಂದ ಬರುವಾಗ ತಂದದ್ದು. ನೋಡ್ತಾ ಇರ್ಬೋದು ನೀವು, ಕನ್ನಡದಲ್ಲಿ ಬರೆದಿದೆ ಇಲ್ಲಿ ಸಿಟಿ ಬೇಕ್ರಿ, ಊರಿಂದ ಬರುವಾಗ ತಂದಿದ್ದು. ಅದರ ಜೊತೆಗೆ ಬ್ಲ್ಯಾಕ್ ಟೀ ಕುಡಿಬೇಕು.
ನಾನು ತುಂಬ ತಿಂಡಿ ತಂದಿದ್ದೆ ಊರಿಂದ ಬರುವಾಗ, ಯಾಕಂದರೆ ಇಲ್ಲಿ ಸಿಗುತ್ತೆ, ಆದರೆ ಊರಿನ ಟೇಸ್ಟ್ ಸಿಗಲ್ಲ ಇಲ್ಲಿ, ಅದಕ್ಕಾಗಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಫ್ರೆಂಡ್ ಯಾರೋ ಗುಲಾಬ್ ಜಾಮೂನ್ ಇಟ್ಟು ಹೋಗಿದ್ದಾರೆ. ನಮಗೆ ಏನಾದರೂ ತಿಂಡಿ ನಮ್ಮ ಹತ್ರ ಸ್ಪೆಷಲ್ ಏನಾದರೂ ಇದ್ದರೆ ಈ ಥರ ಡಬ್ಬದಲ್ಲಿ ಹಾಕಿ ನಾವು ಇಡ್ತೇವೆ. ಯಾರು ಬೇಕಾದರೂ ತಗೊಂಡು ತಿನ್ಬೋದು, ತಗೊಂಡು ತಿನ್ನಲಿಕ್ಕೆ ಇಡ್ತೇವೆ ಇಲ್ಲಿ. ಇಲ್ಲಾಂದರೆ ಸ್ವೀಟ್ ಐಟಮ್ ಎಲ್ಲ ಜಾಸ್ತಿ ದಿನ ತಿನ್ ಇಟ್ಟರೆ ಹಾಳಾಗುತ್ತಲ್ಲ, ಹಾಗಾಗಿ ನಾವು ಹೀಗೆ ಔಟ್ಸೈಡಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ಇಡ್ತೇವೆ. ಅಂದರೆ ಅವರ ಫ್ರೆಂಡೆಲ್ಲ ಊರಿಂದ ಬರ್ತಾರೆ, ಇಲ್ಲ ಅವರೇ ಊರಿಂದ ಬರುವಾಗ ಏನಾದರೂ ಸ್ವೀಟೆಲ್ಲ ತಗೊಂಡು ಬರ್ತಾರೆ, ಅದನ್ನೆಲ್ಲ ಈ ಥರ ಡಬ್ಬದಲ್ಲಿ ಹಾಕಿ ಇಡ್ತೇವೆ ನಾವು. ಯಾರೋ ಫ್ರೆಂಡ್ ಇಟ್ಟಿದ್ದಾರೆ, ಆದರೆ ಇವಾಗ ನಾನು ಟೀ ಜೊತೆ ತಿಂತ ಇಲ್ಲ ಅದನ್ನು. ಒಂದು ಪೀಸ್ ಆವಾಗಲೇ ಟೇಸ್ಟ್ ಮಾಡಿದ್ದೆ, ತುಂಬ ಒಳ್ಳೆಯದಿದೆ. ನಾನಿವತ್ತು ಪದಾರ್ಥ ಚಿಕನ್ ಲಿವರ್ ಮಾಡ್ತಿದ್ದೇನೆ. ಅದಕ್ಕಾಗಿ ಚಿಕನ್ ಲಿವರನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಚಿಕನ್ ಲಿವರ್ ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ ಈರುಳ್ಳಿ, ಟೊಮೆಟೊ, ಕರಿಬೇವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಒಂದು ಫ್ರೈ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ಫ್ರೈ ಪ್ಯಾನ್ ಬಿಸಿಯಾದ ನಂತರ ಅದಕ್ಕೆ ತೆಂಗಿನ ತುರಿಯನ್ನು ಸೇರಿಸ್ತಿದ್ದೇನೆ. ಸ್ವಲ್ಪ ಅರಶಿನವನ್ನು ಸೇರಿಸಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಸ್ಟವಲ್ಲಿ ರೈಸನ್ನು ಇಟ್ಟಿದ್ದೇನೆ, ಕುಶಿಲಕ್ಕಿ. ಅದು ಒಂದು ಒಂದು ಕಡೆಯಲ್ಲಿ ಬೇಯ್ತಾ ಇದೆ. ಎರಡು ಒಟ್ಟಿಗೆ ಇಟ್ಟರೆ ಒಟ್ಟಿಗೆ ಆಗ್ತದಲ್ಲ, ಹಾಗೆ. ನಾನು ಇಲ್ಲಿ ರೂಮಲ್ಲಿ ಕುಚಲಕ್ಕಿ ಯೂಸ್ ಮಾಡೋದು, ಆದರೆ ಕಂಪನಿಯಲ್ಲಿ ಒಂದು ಹೊತ್ತಿನ ಊಟ ಇದೆ, ಅಲ್ಲಿ ವೈಸ್ ರೈ ವೈಟ್ ರೈಸ್ ಕೊಡ್ತಾರೆ, ಅಲ್ಲಿ ಕುಚಲಕ್ಕಿ ಇಲ್ಲ ಅಲ್ಲಿ. ಸಾಕು ಫ್ರೈ ಆಗಿದ್ದು, ಇವಾಗ ತೆಗೆದಿಟ್ಕೊಂಡಿದ್ದೇನೆ. ಇದು ಸ್ವಲ್ಪ ತಣಿಬೇಕು. ತಣಿದ ಮೇಲೆ ಇದಕ್ಕೆ ಹೋಮ್ ಮೇಡ್ ಚಿಕನ್ ಮಸಾಲೆ ಇದೆ, ನಾನು ಊರಿಂದ ಬರುವಾಗ ತಂದದ್ದು, ಅತ್ತೆ ಮಾಡಿಕೊಟ್ಟಿದ್ದು ನನಗೆ. ಅದನ್ನು ಸೇರಿಸಿ ಒಟ್ಟಿಗೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಒಂದೂವರೆ ಟೀ ಸ್ಪೂನು ಹೋಮ್ ಮೇಡ್ ಮಸಾಲ ಸೇರಿಸ್ತಿದ್ದೇನೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಬೇಕು, ಫೈನ್ ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೋತಿದ್ದೇನೆ ಮಸಾಲ ಮಾಡಲಿಕ್ಕೆ. ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು.
ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟಾಗಿದ್ದರೆ ಸಾಕು. ಚಿಕನ್ ಲಿವರ್ ಮಾಡಲು ನಾನಿಲ್ಲಿ ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಡ್ತಿದ್ದೇನೆ. ಇವಾಗ ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ ತೆಂಗಿನೆಣ್ಣೆ ಸೇರಿಸ್ತಿದ್ದೇನೆ. ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೇಕು, ಯಾಕಂದರೆ ಲಿವರು ಫ್ರೈ ಮಾಡಬೇಕಲ್ಲ ಇದರಲ್ಲಿ. ಹಾಗೆ ತೆಂಗಿನೆಣ್ಣೆ ಬಿಸಿಯಾದ ನಂತರ ಸಾಸಿವೆ ಸೇರಿಸ್ತಿದ್ದೇನೆ. ಆಮೇಲೆ ಕರಿಬೇವನ್ನು ಸೇರಿಸ್ತಿದ್ದೇನೆ. ಆಮೇಲೆ ಈರುಳ್ಳಿಯನ್ನು ಸೇರಿಸ್ತಿದ್ದೇನೆ. ಈರುಳ್ಳಿ ಸೇರಿಸಿ ಫ್ರೈ ಮಾಡ್ತಿದ್ದೇನೆ. ಈರುಳ್ಳಿ ಫ್ರೈ ಆಗ್ತಾ ಇರುವಾಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ತಿದ್ದೇನೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಊರಿಂದ ಬರುವಾಗ ತಂದದ್ದು. ಇಲ್ಲೂ ಸಿಗುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆದರೆ ಊರಿಂದ ಅಷ್ಟು ಟೇಸ್ಟ್ ಇರಲ್ಲ, ಅದಕ್ಕಾಗಿ ಊರಿಂದ ಬರುವಾಗ ತಂದದ್ದು. ಫ್ರೈ ಆದಮೇಲೆ ಇದಕ್ಕೆ ಟೊಮೆಟೊವನ್ನು ಸೇರಿಸಿದ್ದೇನೆ. ಟೊಮೆಟೊವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಮುಚ್ಚಳವನ್ನು ಮುಚ್ಚಿ ಇಡ್ತಾ ಇದ್ದೇನೆ. ಚೆನ್ನಾಗಿ ಬೇಯಬೇಕು ಈರುಳ್ಳಿ ಟೊಮೆಟೊ ಎಲ್ಲ. ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಟೊಮೆಟೊ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೇನೆ. ಇವಾಗ ಇದಕ್ಕೆ ಲಿವರನ್ನು ಸೇರಿಸ್ತಾ ಇದ್ದೇನೆ. ಲಿವರ್ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಟ್ಟಿಗೆ ಬೇಯಲಿಕ್ಕೆ ಇಡಬೇಕು. ಲಿವರ್ ಚೆನ್ನಾಗಿ ಬೇಯಬೇಕು. ಆವಾಗವಾಗ ಸ್ಪೂನ್ ಹಾಕಿ ತಿರುಗಿಸ್ತಾ ಇರಬೇಕು. ನೋಡ್ತಾ ಇರ್ಬೋದು, ನೀರು ಬಿಡ್ತಿದೆ ಇದು. ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಬೇಯಿಸಬೇಕು ಇದನ್ನು. ಇವಾಗ ನೀರು ಡ್ರೈ ಆಗ್ತಾ ಬಂತು. ಇವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲವನ್ನು ಸೇರಿಸ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ತಿದ್ದೇನೆ, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಸಾಲ ಜೊತೆಗೆ. ಆಯಿತು ಇದು. ಇದನ್ನೊಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.